Ravichandran sir ಆಗಿರಲಿ, ರಮೇಶ್ ಅರವಿಂದ್ ಸರ್ ಆಗಿರಲಿ, I think legendary artist ಅವರೆಲ್ಲ. ಅವರೊಟ್ಟಿಗೆ ನಾನು ಇಷ್ಟು ಬೇಗ ಕೆಲಸ ಮಾಡೋಕ್ಕೆ ಒಂದು ಅವಕಾಶ ಸಿಗ್ತಿದೆ ಅಂದರೆ I am very very blessed. ಯಾಕಂದರೆ ಅವ್ರ ಜೊತೆ ಆ್ಯಕ್ಟ್ ಮಾಡೋದೊಂದು, ಬಟ್ ಅವರು ಸೆಟ್ಟಲ್ಲಿ ಅವ್ರು ಹೇಗೆ ಆ್ಯಕ್ಟ್ ಮಾಡ್ತಿದ್ದಾರೆ ಅಂತ ನೋಡೋಕ್ಕೆ ಸಿಕ್ತು. ಸೊ ಆ ನೋಡಿ ತುಂಬ ಕಲಿತೆ, ಅಬ್ಸರ್ವೇಷನಲ್ಲಿದ್ದೆ ನಾನು ಸೆಟ್ಟಲ್ಲಿ. ಸೊ ರಮೇಶ್ ಅರವಿಂದ್ ಸರ್ ಆಗಿರಲಿ, ಸಂಜಯ್ ದತ್ ಸರ್ ಆಗಿರಲಿ, ಅವರೆಲ್ಲ ಆ್ಯಕ್ಟ್ ಮಾಡೋದನ್ನ ನೋಡೋಕ್ಕೆ ಸಿಕ್ತಲ್ಲ. ಸೊ ಅದು ನನಗೆ ಒಂದು it's a big deal sir. <laughs> ಸದ್ಯಕ್ಕೆ ಹೇಳೋಕ್ಕಾಗಲ್ಲ, ಬಟ್ ಶಿವ ಶಿವ ಸಾಂಗಲ್ಲಿ ನೋಡಿದ್ದೀರಾ, ಇದ್ದೀನಿ. ಇನ್ನು ನೆಕ್ಸ್ಟ್ ಬರುವಂಥ ಒಂದು ಸಾಂಗಲ್ಲೂ ಇದ್ದೀನಿ. So I think we have to just wait and watch. But ಪ್ರತಿಯೊಂದು ಹಾಡು ಅಷ್ಟೇ ಮ್ಯಾಸಿವ್ ಆಗಿರುತ್ತೆ, ಅಷ್ಟೇ ಎಲ್ಲರೂ ಇಷ್ಟಪಡ್ತಾರೆ ಅಂತ ಆ ನಂಬಿಕೆ ನನಗಿದೆ. ಡಿಫ್ರೆನ್ಸ್ ಅಂದಾಗ ಪಾತ್ರನೇ ಬೇರೆ, ಜಾನರೇ ಬೇರೆ, ಕಥೆನೇ ಬೇರೆ, ಟೀಮೇ ಬೇರೆ. ಸೊ ಆ ಡಿಫ್ರೆನ್ಸ್ ಇದ್ದೇ ಇರುತ್ತೆ. UI ಸಿನಿಮಾಲಿ ಉಪೇಂದ್ರ ಸರ್ ಅವರೊಟ್ಟಿಗೆ ಕೆಲಸ ಮಾಡೋ ಅವಕಾಶ ಸಿಕ್ತು. ಲೆಜೆಂಡ್ರಿ ಡೈರೆಕ್ಟರ್ ಅವರು. ಸೊ ನನಗೊಂದು ರೀಷ್ಮಾ ನಾಣಯ್ಯನೂ UI ಸಿನಿಮಾಲಿ ಕೆಲಸ ಮಾಡಿದ್ದಾಳೆ, ಉಪೇಂದ್ರ ಸರ್ ಒಟ್ಟಿಗೆ ಕೆಲಸ ಮಾಡಿದ್ದೀನಿ ಅಂತ ತುಂಬ ಹೆಮ್ಮೆ ಇದೆ ಅಂತ ಖುಷಿ ಇದೆ. ಇವಾಗ ಪ್ರೇಮ್ ಸರ್ ಒಟ್ಟಿಗೆ ಎರಡನೇ ಸಿನಿಮಾ. <laughs> ಸೊ ಆ ರೆಸ್ಪಾನ್ಸಿಬಿಲಿಟಿ ಇನ್ನೂ ಜಾಸ್ತಿ ಆಗುತ್ತೆ, ಯಾಕಂದರೆ ಇಂಥ ಚಾಲೆಂಜಿಂಗ್ ರೋಲ್ನ ನಂಗೆ ಕೊಟ್ಟಿದ್ದಾರೆ, ನಾನು ನಿಭಾಯಿಸ್ತೀನಿ ಅಂತ. ಸೊ I hope ಅವ್ರು ಹೇಗೆ ವಿಷನ್ ಮಾಡ್ಕೊಂಡಿದ್ದಾರೆ ಆ ಕ್ಯಾರೆಕ್ಟರ್ನ, ಅದೇ ರೀತಿ ಪರ್ಫಾರ್ಮ್ ಮಾಡಿದ್ದೀನಿ ನಾನು. But I think Prem sir ಒಟ್ಟಿಗೆ ಮೊದಲೇ ಕೆಲಸ ಮಾಡಿದ್ದೀನಿ. ಸೊ ಹೇಗಿರುತ್ತೆ ಅವರು, ಹೇಗೆ ಹೇಳ್ಕೊಡ್ತಾರೆ ಅಂತೆಲ್ಲ ಗೊತ್ತಿತ್ತು. ಬಟ್ ಉಪೇಂದ್ರ ಸರ್ ಒಟ್ಟಿಗೂ ಕೆಲಸ ಮಾಡಿ ನಂಗೆ ತುಂಬ ತುಂಬ ತುಂಬಾ ಖುಷಿ ಇದೆ ಸರ್. ಕಮ್ಮಿ ಸರ್, ಆ ನೆನಪೆಲ್ಲ ಅಷ್ಟಿಲ್ಲ ನನಗೆ. ಬಟ್ ನೆನಪಿದ್ದಷ್ಟು ನನ್ನ ಬೇಸಿಕ್ಲಿ ಕೊಡಗುವಿಂದ, ಬಟ್ ಹುಟ್ಟಿದ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. ಸೊ ನಾವು ಬೆಂಗಳೂರಲ್ಲಿ ಮನೇಲೇ ನಾರ್ಮಲಾಗಿ ಸಿಂಪಲಾಗಿ ಪೂಜೆ ಮಾಡಿಕೊಂಡು ಇದ್ವಿ. ಸೊ ಅಷ್ಟೊಂದೇನು ನೆನಪಿಲ್ಲ. KD ಸಿನಿಮಾನ ನಾನು ಹೇಳ್ದಾಗೆ ತುಂಬ ತುಂಬ ಸ್ಪೆಷಲ್, ಯಾಕಂದರೆ ಆ್ಯಸ್ ಎ ಪರ್ಫಾರ್ಮರ್ ನನ್ನ ಈ ಸಿನಿಮಾಲ್ಲಿ ನೋಡ್ಬೋದು. ಯಾಕಂದರೆ ನನಗೆ ಇದೊಂದು ಚಾಲೆಂಜಿಂಗ್ ರೋಲ್ ಅಂತ ನಾನು ಮೊದಲೇ ಹೇಳಿದ್ದೀನಿ. ಸೊ ನಾನು ಕಾಯ್ತಿದ್ದೀನಿ ಹೇಗೆ ರಿಸೀವ್ ಮಾಡ್ತಾರೆ ಈ ಒಂದು ಪಾತ್ರನ ಜನರು ನೋಡಬೇಕಾದ್ರೆ ಅಂತ. ಅವರು ಸೂಪರ್ ಯಾವಾಗಲೂ, ಯಾಕೆ ಅವರೊಟ್ಟಿಗೆ ಕೆಲಸ ಮಾಡಿದ್ದು ತುಂಬ ಖುಷಿ ಇದೆ. I think he is very very supportive. ಎಲ್ಲರನ್ನ ನಗ್ನಗ್ಸ್ತಾ ಮಾತಾಡಿಸ್ತಾರೆ. ಆ್ಯಂಡ್ ಆ ಸೆಟ್ಟಲ್ಲೂ ಅಷ್ಟೇ ಆ ಲೈವ್ಲಿನೆಸ್ ಸಸ್ಟೇನ್ ಮಾಡ್ತಾರೆ. And he is very very motivating. So ಅದು ತುಂಬ ಖುಷಿ ಆಗುತ್ತೆ. Thank you, thank you so much.
ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಆ್ಯಂಡ್ ಈ ವರ್ಷ KD cinema release ಆಗುತ್ತೆ. ನಿಮ್ಮೆಲ್ಲರ ಪ್ರೀತಿ ನಮ್ಮ ಸಿನಿಮಾ ಮೇಲೆ ಹಾಗೂ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you so so much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.